ಒಂದು ಇವತ್ತು ನಮ್ಮ ಕಕ್ಷಿದಾರರ ರಿಕ್ವೆಸ್ಟ್ ಮೇಲೆ, ಅಂದ್ರೆ Prajwal Revanna ಅವರ ರಿಕ್ವೆಸ್ಟ್ ಮೇಲೆ ನಾನು ಪೊಲೀಸ್ ಅಂದ್ರೆ ಏನು SIT ಯ ತನಿಖಾಧಿಕಾರಿಗಳೇನಿದ್ದಾರೆ ಅವರಿಗೆ ನನ್ನ ಲೆಟರ್ನಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಏನಂತ, ನಿನ್ನೆ ಅವರ ಮನೆಯಲ್ಲಿ forty one A C R P ಸಿಯಲ್ಲಿ ಏನು ನೋಟಿಸ್ ಅನ್ನು ಜಾರಿ ಮಾಡಿದ್ರು, ಅಂದ್ರೆ ಅವರ ಮನೆಯ ಗೋಡೆ ಮೇಲೆ ಏನು ಹಾಕಿ ಬಂದಿದ್ರು, ಅದಕ್ಕೆ ಸಂಬಂಧವಾಗಿ ಈ ವಿಚಾರ ಅವರಿಗೆ ನಾನು ತಿಳಿಸಿದ ನಂತರ ಅವರು ನನಗೆ ಏಳು ದಿವಸಗಳ ಕಾಲ ಕಾಲಾವಕಾಶ ಬೇಕು ಸರ್, ಸೊ ಹಾಗಾಗಿ ಆ ಟೈಮನ್ನು ತಾವು ಕೇಳಿ ನನ್ನ ಪರವಾಗಿ ಟೈಮ್ ತಗೊಳ್ಳಿ ಸರ್ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಲೆಟರ್ ಅನ್ನ, ಅಂದ್ರೆ ನಾನು ಆ ಕಮ್ಯುನಿಕೇಶನ್ ಸಿ ಐ ಡಿ ಅವ್ರ ಜೊತೆ ಮಾಡಿದ್ದೀನಿ ಅಷ್ಟೇ.
ಸರ್, ಈಗ ಏಳು ದಿನಕ್ಕೆ ಒಪ್ಕೊಂಡಿದಾರ?
They are yet to respond they are yet to respond.
okay.
I am positive that they will accommodate.
Sir, ಇದು ರಿಟರ್ನ್ ಟಿಕೆಟ್ ಥರ್ಡ್ ಏನೋ ಆಗಿದೆ ಅಂತ ಹೇಳ್ತಿದ್ದಾರೆ. ಅವ್ರು ಅವತ್ತೇ ಬರ್ತಾರಾ ಅಥವಾ ಯಾವತ್ತು?
ಅಲ್ಲ, ಅದು ನಿಮ್ಮ ಮಾಧ್ಯಮದಲ್ಲೇ ಬಂದಿದ್ದು, ನನಗೆ ಗೊತ್ತಿಲ್ಲ ಥರ್ಡ್ ಆ ಫೋರ್ತ್ ಅನ್ನೋದ್ರ ಬಗ್ಗೆ ನನಗೇನು ಆ ಥರದ್ದು, ನನಗೆ I have not got any such kind of instruction, third ಬರ್ತಾರೆ ಫೋರ್ತ್ ಬರ್ತಾರೆ ಅಂತ ಹೇಳಿ. ನನಗೆ ಇವತ್ತೇನು ಅವ್ರ ಕಡೆಯಿಂದ ರಿಕ್ವೆಸ್ಟ್ ಇತ್ತು ಅಷ್ಟಕ್ಕೆ ಮಟ್ಟಕ್ಕೆ ಮಾತ್ರ ನಾನು ಕಮ್ಯುನಿಕೇಶನ್ ಮಾಡಿದ್ದು.
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಬಂದ ತಕ್ಷಣ ಅಟೆಂಡ್ ಆಗ್ತಾರಾ ಸರ್?
ಆಬ್ವಿಯಸ್ ಅಲ್ವಾ, ಆಬ್ವಿಯಸ್ ಅಲ್ವಾ?
ಅವ್ರ ಪರ ಈಗ ಏನಾದ್ರು ಈಗ ತ್ರೀ ಫಿಫ್ಟಿ ಫೋರ್ ಎ ಮತ್ತೆ D I D F I R ಆಗಿತ್ತು, ಅದ್ರ ಪ್ರಕರಣ ಸಂಬಂಧ ಏನಾದ್ರು ಆಂಟಿಸಿಪೇಟರಿ ಬೇಲ್ ಈ ಥರದ್ದು ಯಾವ್ದಾದ್ರು ಹಾಕಿದ್ರೆ?
ಇಲ್ಲ ಇಲ್ಲ, ನಾವು ಯಾವುದೂ ಆ ಥರದ ಕ್ರಮ ಜರುಗಿಸಿಲ್ಲ. ಸಿ, ನಾವು ತನಿಖೆಗೆ ಸಹಕರಿಸಬೇಕು ಮತ್ತು ಕಾನೂನಿನ ಏನು ರೀತಿ ರಿವಾಜ್ ಇರುತ್ತಲ್ಲ ಅದಕ್ಕೆ ನಾವು ಸಹಕರಿಸ್ಲಿಕ್ಕೆ ರೆಡಿ ಇದ್ದೀವಿ. I think officially I think ಅವರ ತಂದೆ ಯಾರು ನಮ್ಮ HD Revanna ಅವರು ಕೂಡ ಹೇಳಿದ್ದಾರೆ, ಸೇಯಿಂಗ್ that ನಾವು we will give the fullest cooperation to the investigation. And in so far as Prajwal Revanna ಅವರು ಕೂಡ ಕೂಡ he has said that we will give the fullest cooperation. ಕಾನೂನಲ್ಲಿ ಅವ್ರಿಗೇನು ಅವಕಾಶಗಳಿದೆ, ಈಗ ವಿಕ್ಟಿಮ್ ಅಂತ ಕರೆಸ್ಕೊಳ್ಳೋರಿಗೆ ಅವ್ರಿಗೆ ಏನೇನು ಅವಕಾಶಗಳಿದೆ, ಹಾಗೆ ಒಬ್ಬ ಆರೋಪಿ ಸ್ಥಾನದಲ್ಲಿ ಒಬ್ಬ ಯಾವುದೇ ವ್ಯಕ್ತಿಗಳು, ಇವರಾಗ್ಲಿ ಮತ್ತೊಬ್ಬರಾಗ್ಲಿ, ಆರೋಪಿ ಸ್ಥಾನದಲ್ಲಿ ನಿಂತಂತ ವ್ಯಕ್ತಿಗೆ ಅವ್ರಿಗೂ ಸಹ ಅವ್ರದೇ ಆದ ಕೆಲವು ಅವಕಾಶಗಳಿದೆ. ಸೊ ಅದನ್ನ ಕಾಲಾನುಸಾರ ಅದು ಯಾವಾಗ ಬರುತ್ತೆ ಆವಾಗ we will take appropriate steps.
Sir, Prajwal.